ಜನಾರ್ದನ್ ರೆಡ್ಡಿ ಅವರ ಮೇಲೆ ಮತ್ತು ಶ್ರೀರಾಮುಲಣ್ಣವರ ಮೇಲೆ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಮೇಲೆ ಟಾರ್ಗೆಟ್ ಮಾಡಿದ್ದಾರೆ. ಮಹಾನಗರ ಪಾಲಿಕೆ ಪರ್ಮಿಷನ್ ಕೊಟ್ಟಿರೋದು ಒಂದು 100-150 ಬ್ಯಾನರ್ ಕೊಟ್ಟಿದ್ದಾರೆ. ಅದು ಇವ್ರು ಹಾಕಿರೋದು 10ರಿಂದ 15 ಸಾವಿರ ಬ್ಯಾನರ್ ಹಾಕಿರೋದು. 50 ಅಡಿ ಜಾಗದಲ್ಲಿ ಮತ್ತೆ ಹೊಸ ಪುತ್ಥಳಿ ನಿರ್ಮಾಣ ಮಾಡಿದ್ರೆ ಮತ್ತೆ ಈಗ ಬಳ್ಳಾರಿ ಇಡೀ ರಾಜ್ಯಾದ್ಯಂತ ಅಂಬೇಡ್ಕರ್ ಇದ್ದಲ್ಲಿ, ಕಿತ್ತೂರು ರಾಣಿ ಚೆನ್ನಮ್ಮ ಇದ್ದಲ್ಲಿ, ಅಥವಾ ಅಕ್ಕಮಹಾದೇವಿ ಇದ್ದಲ್ಲಿ, ಆಮೇಲೆ ಬಸವಣ್ಣ ಇದ್ದಲ್ಲಿ, ಹಿಂಗೆ ಎಲ್ಲ ಕಡೆ ಎರಡೆರಡು ಮೂರು ಒಂದೊಂದು ಸರ್ಕಾರ ಬರೋ ಒಂದೊಂದು ಲೀಡರ್ಗಳು ಬಂದಾಗ ಹಿಂಗೆ ಪ್ರತಿಷ್ಠಾಪನೆ ಮಾಡ್ಕೊಂತ ಹೋದ್ರೆ ಜಾಗ ಎಲ್ಲಿ ಇರ್ತೈತಿ? ಇದು ಬೇಕಂತಲೇ ಭರತ್ ರೆಡ್ಡಿ ಅವರು ವಾಲ್ಮೀಕಿ ಪುತ್ಥಳಿಯ ಒಂದು ಕಾರ್ಯಕ್ರಮ ನೆಪಇಟ್ಕೊಂಡು ಜನಾರ್ದನ್ ರೆಡ್ಡಿ ಅವರ ಮೇಲೆ ಮತ್ತು ಶ್ರೀರಾಮುಲಣ್ಣವರ ಮೇಲೆ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಮೇಲೆ ಟಾರ್ಗೆಟ್ ಮಾಡಿದ್ದಾರೆ. ಯಾಕಂದ್ರೆ ವಾಲ್ಮೀಕಿ ಪುತ್ಥಳಿ ನಿರ್ಮಾಣ ಮಾಡಲಿಕ್ಕೆ ಎಲ್ಲರಿಗೂ ಬಳ್ಳಾರಿ ಜಿಲ್ಲೆಯಲ್ಲಿ ಎಲ್ಲರಿಗೂ ಖುಷಿ ಇದೆ, ಎಲ್ಲ ಸಮಾಜದವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದನ್ನ ನ್ಯಾಯಯುತ ಮಾಡಬೇಕು. ಭರತ್ ರೆಡ್ಡಿ ಬ್ಯಾನರ್ ಆಗ್ತದನ್ನ ತನ್ನ ಮನೆ ಮುಂದೆ, ತನ್ನ ಫಾಲೋವರ್ಸ್ ಮನೆ ಮುಂದೆ ಭರತ್ ರೆಡ್ಡಿ ಬ್ಯಾನರ್ ಹಾಕ್ಯನ್ಲಿ. ಅದೇ ಜನಾರ್ದನ್ ರೆಡ್ಡಿ ಅವರ ಮನೆ ಮುಂದೆ, ರಾಮಣ್ಣವ್ರ ಮುಂದೆ ವಾಲ್ಮೀಕಿ ಪುತ್ಥಳಿ ಬ್ಯಾನರ್ ಹಾಕಿದ್ರೆ ಯಾರು ಏನು ಅಬ್ಜೆಕ್ಷನ್ ಮಾಡ್ತದಲ್ಲ. ಭರತ್ ರೆಡ್ಡಿ ಫೋಟೋ ಹಾಕಿ ನಾವು ಅಬ್ಜೆಕ್ಷನ್ ಮಾಡಿರೋದು ನಂಬರ್ 1 ಪಾಯಿಂಟ್. ಮಹಾನಗರ ಪಾಲಿಕೆ ಪರ್ಮಿಷನ್ ಕೊಟ್ಟಿರೋದು ಒಂದು 100-150 ಬ್ಯಾನರ್ ಕೊಟ್ಟಿದ್ದಾರೆ. ಅದು ಇವ್ರು ಹಾಕಿರೋದು 10ರಿಂದ 15 ಸಾವಿರ ಬ್ಯಾನರ್ ಹಾಕಿರೋದು. ಪಬ್ಲಿಸಿಟಿ ಹುಚ್ಚಿರೋದು ಭರತ್ ರೆಡ್ಡಿಗೆ. ಇವತ್ತು ನಾನು ವಾಲ್ಮೀಕಿ ಪುತ್ಥಳಿ ನಿರ್ಮಾಣ ಮಾಡಿ ನಾನು ST ಸಮಾಜದ ವಾಲ್ಮೀಕಿ ಸಮಾಜದನ್ನೆಲ್ಲ ನಾನು ಹಿಂದೆ ಅವರು ಒಂದು ಬೆಂಬಲ ಪಡಿಬೇಕು ಹಂಗಂತ ಅಂತ ಒಂಥರ ಹುಚ್ಚು ಕಲ್ಪನೆಗೆ ಹೋಗ್ತಿದ್ದಾರೆ. ಮಾಡೋ ರೀತಿಯಿಂದ ಮಾಡಿದ್ರೆ ಯಾರಾದ್ರೂ ಬೆಂಬಲ ಪಡ್ತಾರೆ. ಈ ತಾನು ಈಗ ಹಿಂದೆ ಆಲ್ರೆಡಿ ಅಲ್ಲಿ ವಾಲ್ಮೀಕಿ ಪುತ್ಥಳಿ ನಿರ್ಮಾಣ ಮಾಡಿದ್ದಾರೆ ರಾಮುಲಣ್ಣವರು, ಜನಾರ್ದನ್ ರೆಡ್ಡಿ ಅವರು ಎಲ್ಲರೂ ಹಿಂದೆ ನಾಗೇಂದ್ರ ಕೂಡ ನಿರ್ಮಾಣ ಮಾಡಿದ್ದಾರೆ. 50 ಅಡಿ ಜಾಗದಲ್ಲಿ ಮತ್ತೆ ಹೊಸ ಪುತ್ಥಳಿ ನಿರ್ಮಾಣ ಮಾಡಿದ್ರೆ ಮತ್ತೆ ಈಗ ಬಳ್ಳಾರಿ ಇಡೀ ರಾಜ್ಯಾದ್ಯಂತ ಅಂಬೇಡ್ಕರ್ ಇದ್ದಲ್ಲಿ, ಕಿತ್ತೂರು ರಾಣಿ ಚೆನ್ನಮ್ಮ ಇದ್ದಲ್ಲಿ, ಅಥವಾ ಅಕ್ಕಮಹಾದೇವಿ ಇದ್ದಲ್ಲಿ, ಆಮೇಲೆ ಬಸವಣ್ಣ ಇದ್ದಲ್ಲಿ, ಹಿಂಗೆ ಎಲ್ಲ ಕಡೆ ಎರಡೆರಡು ಮೂರು ಒಂದೊಂದು ಸರ್ಕಾರ ಬರೋ ಒಂದೊಂದು ಲೀಡರ್ಗಳು ಬಂದಾಗ ಹಿಂಗೆ ಪ್ರತಿಷ್ಠಾಪನೆ ಮಾಡ್ಕೊಂತ ಹೋದ್ರೆ ಜಾಗ ಎಲ್ಲಿ ಇರ್ತೈತಿ? ಇದಕ್ಕೆ ಗೌರ್ಮೆಂಟ್ ಪರ್ಮಿಷನ್ ಕೊಡಬಾರ್ದು. ಆಮೇಲೆ ಕಾಂಗ್ರೆಸ್ ಗೌರ್ಮೆಂಟ್ ಪ್ರಚೋದನಕಾರಿ ಹೇಳಿಕೆ ನೀಡಿದಂತ ಕೇಸ್ ದಾಖಲು ಮಾಡ್ಬೇಕಂತಿದ್ರು. ನಿನ್ನೆ ಅವನು ಭರತ್ ರೆಡ್ಡಿ ಜನಾರ್ದನ್ ರೆಡ್ಡಿ ಅವ್ರ ಮನೆ ಸುಟ್ಟಾಕಿ ಬಿಡ್ತೀನಿ ನಾನು, ಆಮೇಲೆ ವಾಲ್ಮೀಕಿ ಪುತ್ಥಳಿ ನಿರ್ಮಾಣ ಮಾಡ್ಕೊಂಡು ರಕ್ತಪಾತ ಹರಿಸ್ತೀನಿ, ರಕ್ತದ ರುದ್ರಾಭಿಷೇಕ ಮಾಡಿಸ್ತೀನಿ. ಹುಚ್ಚಿದೆ ಅವನು ಏನಾದ್ರು ಅವನು ಏನ್ ಈ ರೀತಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾನೆ? ಸಾರ್ವಜನಿಕರು ಆಯ್ಕೆ ಮಾಡಿರೋದು ಬಳ್ಳಾರಿ ಜನತೆ, ಆಯ್ತಪ್ಪ ನೀನ್ MLA ಆಯ್ಕೆ ಮಾಡಿವಿ, ಏನಾದ್ರು ಅಭಿವೃದ್ಧಿ ಮಾಡ್ರ ಅಂತಂದೇಳಿ ಹಿಂಗೆ ಹೊಡೆದಾಟ ಬಡದಾಟ ಶುರು ಮಾಡೋ ರಕ್ತಪಾತ ಹರಿಸಂತಲ್ಲ. ಆಂಧ್ರ ಸ್ಟೈಲಲ್ಲಿ ಆಂಧ್ರ ಮಾದರಿಯಲ್ಲಿ ಇದು ಮಾಡ್ತಾರೆ. ದುಡ್ಡಿನ ನಮ್ಮ ದುಡ್ಡು ಎಲ್ಲರಿಗೂ ಇರ್ತೈತೆ. ದುಡ್ಡು ಎದಕ್ ಬೇಕು? ಬದುಕಕ್ಕಷ್ಟೇ, ಜೀವನ ಮಾಡಕ್ಕಷ್ಟೇ ದುಡ್ಡು ಬೇಕು. ದುಡ್ಡಿನ ನಮ್ಮ ಐತಪ್ಪ ಅಂತಂದ್ರೆ ಅದಾಗಲ್ಲ. ಹಿಂದೆ ಕೋಟೆ ಕಟ್ಟಿದ್ರಲ್ಲ ರಾಜರ ಮಹಾರಾಜರ ಮಣ್ಪಾಲ್ ಹೋಗ್ಯಾರ, ಇವ್ನು ಯಾವ ಲೆಕ್ಕ ಬಚ್ಚೆ ಅವನು. ಅದಕ್ಕೆ ಈ ಮೂಲಕ ನಿಮ್ಮಲ್ಲಿ ಹೇಳ್ತಾ ಇದ್ದೀನಿ, ತನ್ನ ಲಿಮಿಟ್ ಎಷ್ಟಿದೆ ಲಿಮಿಟ್ ಮಾಡ್ಕೊಂಡಿರಿ, ಅಧಿಕ ಪ್ರಸಂಗ ಮಾಡಕ್ ಹೋಗ್ಬಾರ್ದು ಅಂತ ಹೇಳ್ರಿ.
ಇನ್ನೂ ಒಂದು, ಅವರು ನನ್ನ ಒಂದು ಅಭಿವೃದ್ಧಿ ಮಾಡೋದು ನೋಡಕ್ ಆಗ್ತಾ ಇಲ್ಲ ಶ್ರೀರಾಮುಲು ಅವರಿಗೆ ಮತ್ತೆ ಬಿಜೆಪಿ ಅವರಿಗೆ, ಜನಾರ್ದನ್ ರೆಡ್ಡಿ ಅವರಿಗೆ ಅಂತ ಆರೋಪ ಮಾಡಿದ್ದಾರೆ.
ಏನ್ ಅಭಿವೃದ್ಧಿ ಮಾಡೋಣ ಬಳ್ಳಾರಿಯಲ್ಲಿ? ಎಲ್ಲಿ ನೋಡಿದ್ರೆ ಅದೇ ಜನಾರ್ದನ್ ರೆಡ್ಡಿ ಶ್ರೀರಾಮುಲು ಮಾಡಿರ್ತಕ್ಕಂಥ ಅದೇ ರಸ್ತೆಗಳಿದಾವೆ, ಅದೇ ಲೈಟ್ ಕಂಬಗಳಿದಾವೆ, ಅದೇ ಕಚೇರಿಗಳಿದಾವೆ. ಏನ್ ಅಭಿವೃದ್ಧಿ ಮಾಡ್ಯಾರ? ಬರೀ ಪರ್ಸೆಂಟೇಜ್ ಕಮಿಷನ್ ತಿನ್ನೋದ್ರಾಗ ಅವರೆಲ್ಲ ಕಾಂಗ್ರೆಸ್ ಗೌರ್ಮೆಂಟ್ ಸಾಕಾಗಿದೆ. ಭರತ್ ರೆಡ್ಡಿಗೆ ನಿಜವಾಗ್ಲೂ ನಿನಗೇನಾದ್ರೂ ಮಾನ ಮರ್ಯಾದಿದ್ರೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ ಕಳ್ತನ ಆಗೈತಲ್ಲ, ದೋಚಿರಲ್ಲ, ಅದು ಹಣನ ಫಸ್ಟ್ ರಿಕವರಿ ಮಾಡಿಸಿ.
ಅರ್ಥ ಆಯ್ತಾ ನಿಮ್ಗೆ? ಅಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ದೋಚಿ ಬಳ್ಳಾರಿ MP election ಅಲ್ಲಿ ತುಕಾರಾಮಿಗೆ ನೀವೆಲ್ಲ ಖರ್ಚು ಮಾಡಿ, ಬಳ್ಳಾರಿ ಸಿಟಿಗೆ ನೀನು 5 ಕೋಟಿ ಖರ್ಚು ಮಾಡಿ, ಸೊಂಡೂರು ಕ್ಷೇತ್ರಕ್ಕೆ 5 ಕೋಟಿ, ಕೂಡ್ಲಿ ಕ್ಷೇತ್ರಕ್ಕೆ 5 ಕೋಟಿ, ಕಂಪ್ಲಿ ಕ್ಷೇತ್ರಕ್ಕೆ 5, 20 ಕೋಟಿ ಇಲ್ಲೇ ಖರ್ಚು ಮಾಡ್ಕೊಂಡ್ರೆ ಆ ದುಡ್ಡನ್ನು ಫಸ್ಟ್ ವಾಪಸ್ ಕೊಟ್ಟು ನೀನು ಆಮೇಲೆ ಇದು ಮಾಡು. ನಿನ್ನ ರಾಜಕೀಯ ತೆವಲಿಗೋಸ್ಕರ ಇವತ್ತು ವಾಲ್ಮೀಕಿ ಪುತ್ಥಳಿನ ನೆಪಇಟ್ಕೊಂಡು, ಯಾಕಂದ್ರೆ ಅವ್ರು ಮಹರ್ಷಿಗಳು, ರಾಮಾಯಣ ರಚಿಸಿದಂತ ಒಬ್ಬ ದೊಡ್ಡ ಮಹಾನ್ ಭಾವ, ಮಹಾನ್ ವ್ಯಕ್ತಿ, ಅವ್ರು ನಾವು ಪೂಜಿಸ್ತೀವಿ, ಆರಾಧಿಸ್ತೀವಿ. ನಿನ್ನ ಹೊಲಸು ಬಾಯಲ್ಲಿ ಯಾಕೆ ಆಗ್ಲಲ್ಲ ಅವ್ರ ಹೆಸರು ತೆಗಿತೀನಿ ನೀನು?
ಸರ್, ಜನ ಮಾತಾಡ್ತಾ ಇದ್ದಾರೆ, ಇವರಿಬ್ಬರ ನಡುಕೆ ಅಮಾಯಕರ ಬಲಿ ಆಗ್ತಾ ಇದೆ, ಪಕ್ಷದಲ್ಲಿ ಕಾರ್ಯಕರ್ತರ ಬಲಿ ಆಗ್ತಾ ಇದೆ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಆರೋಪ ಮಾಡ್ತಾರೆ.
ಭಾರತೀಯ ಜನತಾ ಪಕ್ಷದ ನಾಯಕರು ಜನಾರ್ದನ್ ರೆಡ್ಡಿ ಅಣ್ಣವರಾಗಿರ್ಬೋದು, ರಾಮುಲು ಅಣ್ಣವರಾಗಿರ್ಬೋದು, ಸೋಮಶೇಖರ್ ರೆಡ್ಡಿ, ಕರುಣಾಕರ್ ರೆಡ್ಡಿ ಅವರು ಕಾರ್ಯಕರ್ತನ ಸುಮಾರು ವರ್ಷ ನಾವು 25-30 ಅವರ ಒಂದು ಆಶ್ರಯದಲ್ಲಿ ನಾವು ನೋಡ್ಕೊಂಡ್ವಿ, ಅವರ ಒಂದು ನಾಯಕತ್ವದಲ್ಲಿ ಬೆಳೆದು ಬಂದಿವಿ. ಇಲ್ಲಿ ಭಾರತೀಯ ಜನತಾ ಪಕ್ಷದ ನಾಯಕರ್ತರಿಗೆ ಅಥವಾ ಕಾರ್ಯಕರ್ತರಿಗೆ ಏನು ತೊಂದರೆ ಆಗಿಲ್ಲ. ಅದರಿಂದ ಅನುಭವಿಸ್ರು, ನೋವು ಅನುಭವಿಸ್ರು ನಿಜವಾದ ಕಾಂಗ್ರೆಸ್ ಕಾರ್ಯಕರ್ತರು. ಇನ್ನು ಅಮಾಯಕ, ಒಬ್ಬ ಅಮಾಯಕ ಅವ್ನ ಸತೀಶ್ ರೆಡ್ಡಿ ಒಂದು ಗನ್ಮೆನ್ ಅವ್ರ ಬುಲೆಟಿಗೆ ಇವನ್ಗ ಯಾರು ಅವನ ಹೆಸರು ರಾಜಶೇಖರ್ ರೆಡ್ಡಿ ಪಾಪ ಬಲಿಯಾಗಿದೆ.
ರಾಜಶೇಖರ ರೆಡ್ಡಿ.
ಈಗ ಅವ್ರ ಕುಟುಂಬ ಜವಾಬ್ದಾರಿ ಯಾರು ತಗೊಂತಾರೆ? ಈಗೇನು ದೊಡ್ಡದಾಗಿ ಭರತ್ ರೆಡ್ಡಿ ಹೇಳ್ತಾನೆ, ಒಂದ್ ವರ್ಷ 2 ವರ್ಷ ಆದ್ಮೇಲೆ ಯಾರಿಗೆ ಯಾರಿಲ್ಲ. ಆ ಜೀವ ಇವನೇ ಹಣ ಕೊಟ್ಟು ಏನಾದ್ರು ಬಚಾವ್ ಮಾಡ್ಬೋದು ಅಥವಾ ಅವ್ರು ಏನಾದ್ರು ನೀಗಿಸ್ಬೋದು, ಆದ್ರೆ ಜೀವ ಹೋಗಿದ್ದಲ್ಲ ಅದನ್ನೇನು ತಂದ್ಕೊಡಕ್ ಆಗುತ್ತೆ ಮಾತಾಡ್ಬೇಕಂದ್ರೆ?
ಸರ್, ನಿಮ್ಮ 11 ಜನ ನಾಯಕರ ಮೇಲೆ ನಿನ್ನೆ FIR ಆಗಿದೆ ಸರ್, ಅದ್ರ ಬಗ್ಗೆ ನಿಮ್ಮ
ಈ ಕೂಡಲೇ ನಿನ್ನೇನು ಅವರು ಸುಳ್ಳು ಕೇಸನ್ನು ದಾಖಲೆ ಮಾಡಿದ್ರೆ ಸರ್ಕಾರ ಕಾನೂನು ರೀತಿಯಲ್ಲಿ ತನಿಖೆಗೊಂಡು ಆ ಒಂದು ಕೇಸನ್ನ ಹಿಂಪಡಿಬೇಕಂತಂದೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಮತ್ತೆ ನಿನ್ನೇನು ರಾಜಶೇಖರ ರೆಡ್ಡಿಗೆ ಮರ್ಡರ್ ಆಗಿದಾನಲ್ಲ, ಯಾವ ಗನ್ಮೆನ್ ಶೂಟ್ ಆಗಿ ಸತ್ತಿದಾನಲ್ಲ ಅವ್ನು ಸತೀಶ್ ರೆಡ್ಡಿನ ಮತ್ತು ಭರತ್ ರೆಡ್ಡಿನ ಮತ್ತು ಗನ್ಮೆನ್ ಈ ಕೂಡಲೇ ಅರೆಸ್ಟ್ ಮಾಡ್ಬೇಕಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.